ಹಾರುವ ಹಕ್ಕಿಗಿಂತಲೂ ಎತ್ತರದಲ್ಲಿ ಉತ್ತರ ಹುಡುಕ್ತಾ ಇರೋ ನನ್ನ ಮನಸ್ಸು ಹುಮ್ಮಸ್ಸಿನಿಂದ ಹಿಗ್ಬೇಕಾದ್ರೆ I love you ಎಂಬ ಮಧುರ ಸ್ವರ ನನ್ನ ಕಿವಿಗೆ ಬೀಳಲೇಬೇಕು. ನಿರೀಕ್ಷೆಯಲ್ಲೇ ನಿಟ್ಟುಸಿರು ಬಿಟ್ಟು ಮನಸ್ಸಲ್ಲೇ ಮಂಡಿಗೆ ತಿಂತಾ ಕೂತ್ರೆ ಬಯಸಿದ್ ಯಾವುದು ಸಿಗೋದಿಲ್ಲ. ನಿಜವಾದ ಪ್ರೀತಿಯ ಮಜಾನೇ ಅದು ಅಲ್ವಾ? ಹತ್ತಿರ ಇದ್ರೂ ಉತ್ತರ ಹುಡುಕ್ತಾ ಪ್ರಶ್ನೆ ಕೇಳದ ಸ್ಥಿತಿ. ಇವತ್ತು ಏನೇ ಆಗ್ಲಿ, ಕಾಂಚನ ಬಂದ ತಕ್ಷಣ ಗಟ್ಟಿ ಧೈರ್ಯ ಮಾಡಿ ಗುಟ್ಟಾಗಿ ಬಚ್ಚಿಟ್ಟಿರೋ ನನ್ನ ಪ್ರೇಮ ಪಕ್ಷಿನ ಕಾಂಚನಾಳ ಹೃದಯ ಗೂಡಲ್ಲಿ ಬಿಟ್ಟು ಭಾವನೆಗಳ ವಿನಿಮಯವನ್ನ ಮಾಡಿಕೊಳ್ಳೇಬೇಕು.
ಅಮಿತ್, ಏನಿದು ವಿನಿಮಯ ವಿಮರ್ಶೆ? ಅರೆ ಹೂಗುಚ್ಚ ಬೇರೆ. ಮತ್ತೆ?
ಮತ್ತೇನಿಲ್ಲ, ಆಗ್ಬೇಕಾದದ್ದು ಅರ್ಧಕ್ಕೆ ನಿಂತು ಹೃದಯಕ್ಕೆ ತುಂಬಾ ಧಕ್ಕೆ ಆಗಿತ್ತು.
ಹ್ಮ್.
ಅದಕ್ಕೆ ಅದಕ್ಕೊಂದು ಪರಿಹಾರ ಕಂಡಿಡಿದು ಮುನ್ನುಗ್ಲೇಬೇಕಂತ ರೆಡಿ ಆಗ್ತಾ ಇದೆ. ಸಮಯಕ್ಕೆ ಸರಿಯಾಗಿ ನೀನೇ ಬಂದೆ. ಹಾ, ಈಗ ನಾನು ಹೇಳ್ದಾಗ ನೀನ್ ಕೇಳ್ಬೇಕು. ಈಗ ಕಣ್ಮುಚ್ಚು, ಸುಮ್ಮನೆ ಕಣ್ಣು ಮುಚ್ಚು.
ಯಾಕೆ? ಓಕೆ.
ಈಗ ಕಣ್ಬಿಡು.
ಏನಿದೆಲ್ಲ? 3 ವರ್ಷಗಳಿಂದ ಬರೀ ಒಗಟು, ನಾಟಿಕೆಗಳು, ಆಟಿಕೆಗಳು. ನಿನ್ನ ಫ್ರೆಂಡ್ಶಿಪ್ ನ ಮರೆಯೋಕ್ಕಾಗೋದಿಲ್ಲ ಕಣೋ, ಮರೆಯೋಕ್ಕಾಗೋದಿಲ್ಲ. ಅಲ್ಲ, ಈ ಟೈಮ್ ವೇಸ್ಟ್ ಮಾಡದೆ ಒಂದೇ ಒಂದು ತೊದಲು ನುಡಿಯಾದ್ರೂ ನೀನ್ ನುಡಿದಿದ್ರೆ ಎಷ್ಟೊಂದು ಚೆನ್ನಾಗಿರ್ತಿತ್ತು ಅಂತ.
ಕಾಂಚನ, ನಮ್ಮ ಯೋಚನೆಗಳು ನೇರವಾಗಿದ್ರೆ ಎಲ್ಲಿಯ ಸೋಲು? ಏ, ನನ್ನನ್ನ ಬಿಟ್ಟಿರೋದಕ್ಕೆ ನಿನಗೂ ಮನ್ಸಾಗ್ತಾ ಇಲ್ಲ ಅಲ್ವಾ?
ಹೌದಪ್ಪ ಮಾರಾಯ, ಹೌದು. ಯಾಕೆಂದ್ರೆ ನಿನ್ನಂತ ಹುಚ್ಚಪ್ಪನ ಮರೆಯೋದಕ್ಕೆ ಸಾಧ್ಯ ಆಗುತ್ತಾ? ಆಗಲ್ಲ ತಾನೆ?
ಹಾಗಾದ್ರೆ ಮನಸ್ಸಿನ ಭಾವನೆ ಹೇಳೋದಕ್ಕೆ ಇಲ್ಲಿ ಯಾವ ತೊಂದರೆನೂ ಇಲ್ಲ ಅಂತಾಯ್ತು. ಕಾಂಚನ, ಯಾವತ್ತು ಮನಸ್ಸಿನ ಭಾವನೆ ಹೇಳೋದಕ್ಕೆ ನಾಚಿಕೆ ಪಟ್ಕೊಳ್ಬಾರ್ದು. ಯಾಕೆಂದ್ರೆ ನಾಚಿಕೆ ಪಟ್ರೆ ಬಯಸಿದ್ದೆಲ್ಲ ವೇಸ್ಟ್ ಆಗುತ್ತೆ ಕಣೆ.
ಏ, ನಿನ್ನ ಹತ್ರ ಏನೋ ನಾಚಿಕೆ? ನೀನ್ ಎಷ್ಟೇ ಆದ್ರೂ ನನ್ನ best best the best friend ಕಣೋ. ಏ, ಅದಕ್ಕೋಸ್ಕರ ಹುಡ್ಕೊಂಡು ಇಲ್ಲಿಗೆ ಬಂದಿದ್ದು ನನ್ಗೆ ಗೊತ್ತಾ?
ನೀನು ನನ್ನನ್ನು ಹುಡ್ಕೊಂಡು ಇಲ್ಲಿವರೆಗೆ ಬಂದ್ಯಾ? ಇವಳು ನನ್ನನ್ನು ಹುಡುಕ್ತಾ ಬಂದಿದ್ದಾಳೆ ಅಂದ್ರೆ ಇವತ್ತೇನಾದ್ರೂ ಪ್ರಪೋಸಲ್ ಗ್ಯಾರಂಟಿ ಇರ್ಬೋದಾ? ಏ ಕೇಳು ಕೇಳು, ಬೇಗ ಹೇಳ್ಬಿಡು, ಕೇಳಿ ಧನ್ಯನಾಗ್ಬಿಡ್ತೀನಿ.
ಎಲ್ಲ ನಾಳೆ ಅಲ್ಲಲ್ಲ, ಬರೋ ಶುಕ್ರವಾರ ನನ್ನ ಮದ್ವೆ ಇದೆ, ಖಂಡಿತವಾಗೂ ಮದ್ವೆಗೆ ಬರ್ಲೇಬೇಕು.
ಏನು ಮದುವೆನಾ?
ಹಾಡುವಾಸೆ ಹಾಡದು ಏಕು
ಕಾಂಚನ, ನನ್ನ ಕನಸಿನ ಗೋಪುರವನ್ನೇ ಪುಡಿ ಪುಡಿ ಮಾಡಿ ಮತ್ತೆ ಮಾತಾಡೋದಕ್ಕೂ ಅವಕಾಶ ಇಲ್ಲದ ರೀತಿ ಮದುವೆ ಮದುವೆ ಎನ್ನೋ ಶಬ್ದದ ಸಿಡಿಮರದನ್ನ ನನ್ನ ಮನದ ಮೈದಾನದಲ್ಲಿ ಸಿಡಿಸ್ಬಿಟ್ಟು.
ಹೋಗಿಲೆ
ಬೇಡ ಬೇಡ ಕಾಂಚನ,
ಮೂಕಾಗಿದೆ.
ಏನಾಗೈತಿದೆಯಲ್ಲ, ಏನಿದೆಲ್ಲ?
ಒನ್ ಸೈಡ್ ಲವ್, ಏಕಮುಖವಾಗಿ ಆದ ಪ್ರೇಮದ ಬಸಿರಿನ ಗರ್ಭಪಾತ, ನನ್ನ ಮನಸ್ಸಿಗಾದ ಆಘಾತ,
ಪ್ರೇಮಾನುರಾಗ
ನನ್ನ ಪ್ರೀತಿಗೆ ಒದಗಿ ಬಂದ ದುರಂತ.
ಮನದಲ್ಲಿ ಬಂದೆ,
ಮನಸ್ಸಿನ ಆಳದಲ್ಲಿ ಕಾಂಚನ ಎಂಬ ಒಲವಿನ ಬೀಜಕ್ಕೆ ಪ್ರೇಮ ಜಲವನ್ನೆರೆದು ರಹಸ್ಯವಾಗಿ ಬೆಳೆಸ್ತಾ ಇದ್ದೆ.
ಒಲವಿನಲ್ಲಿ ಬಂದೆ.
ನನಗೆ ಮಧುರ ಫಲ ಕೊಡಬಹುದು ಅನ್ನೋ ನಿರೀಕ್ಷೆಯಲ್ಲೂ ಇದ್ದೆ ಕಣೆ, ನಿರೀಕ್ಷೆಯಲ್ಲೂ ಇದ್ದೆ. ನೋಡು, ನೀನ್ ಏನು ಹೇಳು, ನಿನ್ನನ್ನು ಬಿಟ್ಟು ಬದುಕಲ್ಲ ನಾನು. ನೀನ್ ಮಾತ್ರ ನೋಡು, ನೀ ಮಾತ್ರ ನನ್ನಿಂದ ದೂರ ಆಗ್ಬೇಡ. ತಪ್ಪಾಗೋಯ್ತು ಕಣೆ, ದೊಡ್ಡ ತಪ್ಪಾಗೋಯ್ತು. ಮೌನ ಮಾತಾಗದೆ ಹೋದದ್ದು ದೊಡ್ಡ ತಪ್ಪಾಗೋಯ್ತು.
ಮೌನವು ತಾಳದೆ.
ಏನು ಇದೆಲ್ಲ? ಹುಚ್ಚನ ರೀತಿ ಇಚ್ಛೆಯನ್ನ ಹೇಳೋದಕ್ಕೆ ಇಷ್ಟೊಂದು ಸಮಯ ತಗೊಂಡ್ರ ಪರಿಣಾಮ ಇದು.
ಅಲ್ಲ, ಈ ಬದುಕಿನ ಬಾಳ ದೋಣಿಯಲ್ಲಿ ಎಲ್ಲವೂ ಹೇಳದೆ ಜಸ್ಟ್ ಒಂದೇ ಒಂದು ತೊದಲು ನೋಡಿ ಅದಾದ್ರೂ ಹೇಳ್ಬೇಕಿತ್ತು ತಾನೇ ನೀನು.
ಕಾಂಚನ, ನನ್ನ ಬಾಯಿಂದ ಒಗಟುಗಳು ಸಗಟು ಸಗಟಾಗಿ ಹೊರಬಂದಾಗ ನೀ ತೋರಿದ ಪ್ರತಿಕ್ರಿಯೆ ನೋಡಿ ನಿನಗೆಲ್ಲ ಅರ್ಥ ಆಗಿದೆ. ಆದ್ರೂ ನೀನು ಮನ್ನಿ ನಾಟಕ ಮಾಡ್ತಾ ಇದೀಯ ಅಂತ ನಾನ್ ತಿಳ್ಕೊಂಡೆ. ನೋಡು ನೋಡು, ಈಗ್ಲೂ ಈಗ್ಲೂ ನನ್ನ ಬಗ್ಗೆ ನಿನ್ನ ಅಭಿಪ್ರಾಯ ಏನು ಅಂತ ಹೇಳು ಕಾಂಚನ, ಹೇಳು.
ಹೌದಾ? ಹಾಗಿದ್ರೆ ಇನ್ಯಾಕೆ ತಡ? ನಿನ್ನ ಮನದ ಭಾವನೆಯನ್ನ, ನಿನ್ನ ಪ್ರೀತಿಯನ್ನ ಮುಗಿಲು ಮುಟ್ಟೋ ತರ ಕೂಗಿ ಕೂಗಿ ಹೇಳು. ನೀನು ಕೂಗುವ ಕೂಗು ಕೇಳಿದಾಕ್ಷಣ ಕಟಕನು ಕೂಡ ಹೃದಯ ಮೀಟಿ ಪ್ರೀತಿ ಅರಳಬೇಕು. ಕಿವುಡನು ಕೂಡ ಕೇಳಿಸ್ಕೊಂಡು ನಾದ ವೀಣೆಯನ್ನ ಹರಿಸ್ಬೇಕು. ಮೂಕನು ಕೂಡ ಪಟಪಟ ಅಂತ ಕಾಲಿನ ಕುಂಟ ಎಲ್ಲಂದ್ರಲ್ಲಿ ಚಕಚಕ ಅಂತ ಓಡಾಡ್ಬೇಕು. ನೋಡು, ಈ ಅಷ್ಟ ದಿಕ್ಕುಗಳನ್ನ ನೋಡು. ಆ ದಿಕ್ಕುಗಳಿಗೆ ನಿನ್ನ ಧ್ವನಿ ಪಸರಿಸೋ ಹಾಗೆ ಕೂಗು, ಜೋರಾಗಿ ಕೂಗು, ಜೋರಾಗಿ ಕೂಗು.
ಯಾವ ಅರ್ಥದಲ್ಲೇ ಕೂಗ್ಲಿ, ಯಾವ ಅರ್ಥದಲ್ಲಿ ಕೂಗ್ಲಿ?
ಯಾವುದನ್ನ ಹೇಳೋಕೆ ಆಗೋದೇ ಇಲ್ಲ ಅಂತ ಇಷ್ಟು ವರ್ಷಗಳ ಕಾಲ ಉಸಿರು ಬಿಗಿ ಹಿಡಿದು ಮುಚ್ಚಿಟ್ಕೊಂಡಿದೀಯೋ, ಯಾವುದನ್ನ ಹೇಳ್ದೇನೆ ಮುಚ್ಚಿಟ್ಟು ಸೋತೆ ಅಂತ ಕಣ್ಣೀರು ಹಾಕ್ತಾ ಇದೆಯೋ, ಆ ಎಲ್ಲ ಮನಸ್ಸಿನ ಭಾವನೆಗಳಿಗೆ ಪ್ರೀತಿಯ ರೂಪ ಕೊಟ್ಟು ಉಸಿರಾಗಿಸಿ ಮಧುರವಾದ ಧ್ವನಿಯಿಂದ ದಿಕ್ಕುಗಳಿಗೆ ಪಸರಿಸುವ ಹಾಗೆ ಕೂಗು. ಆ ನಿನ್ನ ಕೂಗನ್ನ ಕೇಳಿದ್ರೆ ಈ ದೇವಿ ವರವರ ಕೊಟ್ಟು ಕೊಡಬಹುದು.
ನೀನ್ ನಿಜವಾಗ್ಲೂ ವರ ಕೊಡ್ತೀಯಾ? ನಿಜವಾಗ್ಲೂ ವರ ಕೊಡ್ತೀಯಾ? ಹಾಗಾದ್ರೆ ಕೂಗ್ತೀನಿ, ಜೋರಾಗಿ ಕೂಗ್ತೀನಿ. ಅಜ್ಞಾನಿಗೆ ಜ್ಞಾನೋದಯವಾದಾಗ ಆನಂದದಿಂದ ಅಮರತ್ವವನ್ನ ಕೂಗಿದ ಭಕ್ತನ ಹಾಗೆ ಕೂಗ್ತೀನಿ. Kanchana, Kanchana, I love you Kanchana, Kanchana.
ಈ ಪ್ರೀತಿಯು ಬರುವ ಮುಂಚೆ ಯಾರಿಗೂ ಹೇಳಲ್ಲ, ಈ ಪ್ರೀತಿ.
ಆರಂಭಕ್ಕೆ ಕಾರಣ ಬೇಕಿಲ್ಲ. ಲಾ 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 ಲಾ.
ಸಾಕು ಸಾಕು.
ಅಪರಂಜಿ.
ಏ ಹುಚ್ಚಪ್ಪ, ಸಾಕು ಮುಗಿಸೋ. ನಿನ್ನ ಕೂಗಿಗೆ ಮೈ ಮರೆತು ನಾದ ವೀಣೆ ಅಂತ ಕರಗ್ ಹೋಗ್ಬಿಟ್ಟೆ ಕಣೋ ನಾನು. ಏ ಪೆದ್ದ ಪೆದ್ದ ವಯಸ್ಸು ಹುಚ್ಚ ಹುಡುಗ. ನೋಡೋ ಇಲ್ಲಿ, ಈ ಪೆದ್ದನ ಬಾಯಿಂದ ಪ್ರೀತಿನ ಹೇಳ್ಸೋಕ್ಕೋಸ್ಕರ ಎಷ್ಟೆಲ್ಲ ನಾಟಕ ಮಾಡಿ ದಿಗಿಲು ಬಡಿಸ್ದಿ, ಕೊನೆಗೂ ನಿನ್ನ ಬಾಯಿಂದ ಪ್ರೀತಿನ ಬಿಡಿಸ್ಬಿಟ್ಟೆ.
ಏನು ನಾಟಕನ? ಮತ್ತೆ ಇನ್ವಿಟೇಷನ್
ತೆರ್ದ್ ನೋಡು.
ಎಲ್ಲ ನೀನು ಮಾಯೆ ನಿನ್ನಳು ಅಥವಾ ಮಾಯೆ ಒಳಗೆ ನೀನು ಬಾಯಿಲಿ. ನೀನು 3 ವರ್ಷಗಳ ಮೂಕ ವೇದನೆ ತಪಸ್ಸಿಗೆ ಕೇವಲ ಮೂರೇ ಮೂರು ನಿಮಿಷದಲ್ಲಿ ಫಲಿತಾಂಶ ಕೊಟ್ಟೆ. ಆದ್ರೆ ಖುಷಿ ಕೊಡೋ ಮೊದಲು ಹತಾಶೆ ಹಿಡಿತ ಬಿಟ್ಟು ಗೋಳಾಡಿಸ್ಬಿಟ್ಟೆ ಪಾಪಿ ನೀನು.
ಏ ಮಿಸ್ಟರ್ ಅಮಿತ್, ಹೇಗಿತ್ತು ನನ್ನ ಶಾಪು? ಸಖತ್ತಾಗಿತ್ತು ತಾನೆ? ಮತ್ತೆ ಈ ಕಾಂಚನ ಅಂದ್ರೆ ಸುಮ್ನೆನಾ? ಹೌದು, ಏನ ಹೇಳ್ದೆ ಯಾವಾಗ್ಲೇ? ಏನ್ ಹೇಳ್ದೆ ನೀನು? ಪಾಪಿ ಅಂತನಾ? ಆ ನಿನ್ನನ್ನು ಹಾಗಿದ್ರೆ ಈ ಪಾಪಿ ನಿಂಗೆ ಬೇಡವೇನೋ?
ನಿನಗೆ
ಹೇಳಲ್ಲ.
ನಾನ್ ಬಿಡಲ್ಲ
ಆ? ಇಲ್ಲ, ಚಾನ್ಸ್ ಇಲ್ಲ, ನಿಜವಾಗ್ಲೂ ಇಲ್ಲ. ಏ
ನೋಡು, ಇವತ್ತು ನನಗೆ ನಿನ್ ಜೊತೆ ಜಗಳ ಮಾಡೋ ಮೂಡಿಲ್ಲ. ಇವತ್ತೇ ಬೋಣಿ ಆಗಿದೆ, ಶಾಸ್ತ್ರಕ್ಕಾದ್ರೂ ಶೃಂಗಾರ ಬಿಡುವ.
ಏ, ಇದೆಲ್ಲ ಹೀಗೆಲ್ಲ ಕಣೋ. ತಾಳಿ ಕಟ್ಟಿದ ನಂತರ ಅದನ್ನೆಲ್ಲ ಆಮೇಲೆ ನೋಡು. ಆರಂಭಕ್ಕೆ 3 ವರ್ಷ, ಆನಂದಕ್ಕೆ 6 ವರ್ಷ, ಮಿಕ್ಕಿದೇನಿದ್ರು ಬಾಕಿ ಲೆಕ್ಕ ಮದ್ವೆ ಆದ್ಮೇಲೆ.
ಅಪರಂಜಿ ಧ್ರುವತಾರೆ ಗಿರಿಕನ್ಯೆ ಋತುಗಾನ
ರವಿಚಂದ್ರ ರಾಜ ಹೊಸ ಬೆಳಕು ಒಂದಾನೊಂದು ಕಾಲದಲ್ಲಿ ಆರಂಭ.
ಹೂವು ಮುಳ್ಳು ಪ್ರೀತಿ ಬೆಸುಗೆ ಆರಂಭ.
ಇಬ್ಬನಿ ಕರಗಿತು,
ಮುದುಡಿದ ತಾವರೆ
ಅರಳಿತು ಪ್ರೇಮ ಜ್ಯೋತಿ.
ಒಂದಾನೊಂದು ಕಾಲದಲ್ಲಿ ಆರಂಭ.
ಹೂವು ಮುಳ್ಳು ಪ್ರೀತಿ ಬೆಸುಗೆ ಆರಂಭ.
ಇಬ್ಬನಿ ಕರಗಿತು,
ಮುದುಡಿದ ತಾವರೆ
ಅರಳಿತು ಪ್ರೇಮ ಜ್ಯೋತಿ. ಒಂದಾನೊಂದು ಕಾಲದಲ್ಲಿ ಆರಂಭ.
ಬಿಳಿಗಿರಿಯ ವನದಲ್ಲಿ, ಎಡಕಲ್ಲು ಗುಡ್ಡದ ಮೇಲೆ, ನೀ ತಂದ ಕಾಣಿಕೆ, ಪ್ರೇಮದ ಕಾಣಿಕೆ.
ಮನ ಮೆಚ್ಚಿದ ಹುಡುಗಿ, ಹುಡುಗಾಟದ ಹುಡುಗಿ, ನಗುವ ಹೂವು ನಮ್ಮಮ್ಮನ ಸೊಸೆ ಬಂಗಾರದ ಜಿಂಕೆ.
ಭಲೆ ಬಸವ,
ಭಲೆ ಜೋಡಿ, ಸಂಗೀತ,
ಬಿಸಿಲು, ಸಂಗೀತೆ.
ಒಂದಾನೊಂದು ಕಾಲದಲ್ಲಿ ಆರಂಭ.
ಹೂವು ಮುಳ್ಳು ಪ್ರೀತಿ ಬೆಸುಗೆ ಆರಂಭ.
ಕಣ್ಣು ತೆರೆಸಿದ ಹೆಣ್ಣು ಕಣ್ತೆರೆದು ನೋಡು, ನಾನಿನ್ನ ಪ್ರೀತಿಸುವೆ, ಪ್ರೀತಿಸಿ ನೋಡು.
ಯೌವನದ ಸುಳಿಯಲ್ಲಿ ಪ್ರಾಯ ಛಾಯ ಪ್ರಾಯ, ಸಂಪ್ರದಾಯ ಮದುವೆ ಮಾಡಿ ನೋಡು ಮನೆ ಅಳಿಯ.
ಕವಲೆರಡು
ಕುಲವನ್ನು
ಹೊಸ ಬೆಳಕು
ಋತುಗಾನ
ಆರಂಭ ಅರುಣರಾಗ.
ಒಂದಾನೊಂದು ಕಾಲದಲ್ಲಿ ಆರಂಭ.
ಹೂವು ಮುಳ್ಳು ಪ್ರೀತಿ ಬೆಸುಗೆ ಆರಂಭ.
ಇಬ್ಬನಿ ಕರಗಿತು,
ಮುದುಡಿದ ತಾಮರೆ,
ಅರಳಿತು ಪ್ರೇಮ ಜ್ಯೋತಿ.
ಒಂದಾನೊಂದು ಕಾಲದಲ್ಲಿ ಆರಂಭ.
ಹೂವು ಮುಳ್ಳು ಪ್ರೀತಿ ಬೆಸುಗೆ ಆರಂಭ.
ಇಬ್ಬನಿ ಕರಗಿತು,
ಮುದುಡಿದ ತಾವರೆ,
ಅರಳಿತು ಪ್ರೇಮ ಜ್ಯೋತಿ.